ಈ ಒಂದು ಪ್ರಕರಣ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ಕಂಪ್ಲೀಟಾಗಿ ಗೆದ್ರ?
ಇಲ್ಲ.
ಗೆಲುವು ಯಾವಾಗ?
ಈ ಸಲ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡಲೇಬೇಕು.
ಯಾಕೆ ಪ್ರಶ್ನೆ ಕೇಳಿದೆ ಅಂದ್ರೆ, ಆಲ್ರೆಡಿ ಸಾಕಷ್ಟು ಜನ ಸಂಭ್ರಮಿಸೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಇದಿನ್ನೂ ನಾನು ಇಲ್ಲ ಇಲ್ಲ
ನಿಮ್ಮ ಜೊತೆ ಇರುವ ಸಾಕಷ್ಟು ಜನ ಯುವಕರನ್ನು ಸಹ ನಾನು ನೋಡಿದ್ದೇನೆ, ಧರ್ಮಕ್ಕೆ ಜಯವಾಯಿತು ಎನ್ನುವ ಒಂದಷ್ಟು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಸೊ ಎಲ್ರಿಗೂ ಒಂದು ಕ್ಲಾರಿಟಿ ಬೇಕಾಗಿದೆ, ಗೆದ್ದಾಯ್ತಾ?
ನೋಡಿ, ನಾನು ಮೊನ್ನೆ ಅಜಿತ್ತು ಗಿಳಿಯಾರು ಮತ್ತು ಪ್ರಶಾಂತ್ ನಾಥ್ ಅವರಿರೋ ಒಂದು ಫೋಟೋ ಹಾಕಿ ಅದ್ರ ಕೆಳಗಡೆ ಹಾಕಿದ್ದೆ, ಇಲ್ಲಿಗೆ ಮುಗಿದಿಲ್ಲ, ಇಲ್ಲಿಂದ ಆರಂಭ ಅಂತ. ಇಲ್ಲಿಂದ ಆರಂಭ. ಒಂದು 35-40 ಜನದ ಒಂದು ಪಟ್ಟಿ ಇದೆ, ಯಾರ್ಯಾರು ಸುಳ್ಳು ಹೇಳಿ ಧರ್ಮಕ್ಷೇತ್ರವನ್ನು ಹಾಳು ಮಾಡಬೇಕು ಅಂತ ನಿಂತಿದ್ರಲ್ಲ ಅವರೆಲ್ಲ ಸುಮಾರು ದಿನ ಆರಾಮಾಗಿ ಒಂದಿಷ್ಟು ದಿನ ಕೋರ್ಟಿಗೆ ಸ್ಟೇಷನ್ಗೆ ಓಡಾಡ್ತಾ ಇದ್ದಾರೆ. ಚೆನ್ನಾಗಿರುತ್ತಲ್ಲ ನೋಡೋಕ್ಕೆ. Wait and watch,
ಮುಗ್ದಿಲ್ಲ,
ಆರಂಭ.
ಹಂಗ ಅನ್ಕೊಂಡ್ರು ನಿಮ್ಮ ಫಾಲೋವರ್ಸಿಗೆ ಒಂದು ಮಾತು,
ದಯವಿಟ್ಟು ಯಾರು ಸಂಭ್ರಮಿಸೋದು ಬೇಡ. ಇದು ಇಲ್ಲಿಯ ತನಕದ ಬೆಳವಣಿಗೆಗಳ ಕಂಪ್ಲೀಟ್ ಕ್ರೆಡಿಟ್ಟು ಅಣ್ಣಪ್ಪ ಸ್ವಾಮಿಗೆ ಹೋಗುತ್ತೆ. ಇನ್ನು ಮುಂದೆ ಅಣ್ಣಪ್ಪ ಸ್ವಾಮಿ ಮಾಡುವಂಥದ್ದು ಸಾಕಷ್ಟಿದೆ. ವೈಯಕ್ತಿಕ ತೇಜೋವಧೆ, ಕೆಟ್ಟ ಮಾತುಗಳ ಬೈಗುಳ, ವಾಚಾಮಗೋಚರ ಪದಗಳು, ಯಪ್ಪ ಅದೆಲ್ಲಕ್ಕೂ ಒಂದು ಕಡೆ ಅಣ್ಣಪ್ಪ ಸ್ವಾಮಿ ಉತ್ತರ ಕೊಟ್ಟರೆ ನಾವು ಕೊಡಬೇಕಲ್ಲ. ಅದನ್ನೆಲ್ಲ ಕೊಟ್ಟಾಗ ಸಂಭ್ರಮಿಸೋಣ. ಸೌಜನ್ಯಾಗೆ ನ್ಯಾಯ ಸಿಕ್ಕಾಗ ಸಂಭ್ರಮಿಸೋಣ. ಸೌಜನ್ಯಾಗೆ ಅನ್ಯಾಯ ಮಾಡಿದವ್ರು ಯಾರು ಅಂತ ಜಗತ್ತಿಗೆ ತಿಳಿಸಿ ಸಂಭ್ರಮಿಸೋಣ.
ಅಲ್ಲಿವರೆಗೂ ಮೈ ಮಜಾದ್ ಬೇಡ,
ಅಲ್ಲಿವರೆಗೂ ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ.
ಮೈ ಮರಿಬೇಡಿ ಅಂತೀರಿ.
ನಾವಿಷ್ಟೇ ಹೇಳೋದು, ಯಾರ್ಯಾರು ಇವಾಗ ಕ್ಷೇತ್ರದ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ರು ಅವರೆಲ್ಲ ಧರ್ಮ ಸೈನಿಕರು. ಧರ್ಮ ಸೈನಿಕ ಯುದ್ಧ ಗೆದ್ದೊಡನೆ ಮನೆಗೆ ವಾಪಸ್ ಬಂದು ರಿಟೈರ್ಮೆಂಟ್ ತಗೊಳ್ಳಲ್ಲ, ಬಾರ್ಡ್ರಲ್ಲೇ ಇರಬೇಕು. ಸೊ ಯುದ್ಧ ಭೂಮಿಯಲ್ಲೇ ಇರಬೇಕು, ಯುದ್ಧ ನಡೀಲಿ ನಡೀದೇ ಇರಲಿ. ಹಾಗಾಗಿ ನಾವೆಲ್ಲ ಧರ್ಮ ಸೈನಿಕರು, ನಮ್ಮ ಕೆಲಸ ನಡೀತಾನೇ ಇರಬೇಕು. ಯುದ್ಧ ಗೆಲ್ಲುವ ದಿನ ಬರುತ್ತೆ, ಆ ದಿನ ಸಂಭ್ರಮಿಸೋ ದಿನವೂ ಬರುತ್ತೆ.
ಓಕೆ.
ಇದಿನ್ನೂ ಆರಂಭ, ಮುಂದಿದೆ ಮಾರಿ ಹಬ್ಬ.
ಇನ್ನು ನಿನ್ನೆ ನನಗೆ ನಿಮ್ಮ ಒಬ್ಬ ಹುಡುಗ ಕೂಡ ಫೋನ್ ಮಾಡಿದ್ದ. ಅಂದರೆ ಗೋಲ್ಡನ್ ಕನ್ನಡಿಗ ಎನ್ನುವ ಪೇಜನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹೊಂದಿದ್ದಂತಹ ಹುಡುಗ, ಕ್ರಿಯೇಟರು ಸುಮಂತ್ ಅಂತ ಆತನ ಹೆಸರು. ಆತನ 56,000 ಜನ ಫಾಲೋವರ್ಸ್ ಇರುವ ಒಂದು ಅಕೌಂಟನ್ನು ಡಿಲೀಟ್ ಮಾಡಿಸಲಾಗಿದೆ ಅಂತ ಹತ್ಕೊಂಡು ಫೋನ್ ಮಾಡಿದ್ದ ಪಾಪ.
ಸಿ, ಸಮೀರ್ ಹೇಡಿತನವನ್ನು ನಾನು ಅದಕ್ಕೆ ಯಾವಾಗಲೂ ಹೇಳೋದು, ಕಾಪಿರೈಟ್ ಫ್ರೀ, ಯಾರು ಬೇಕಾದ್ರೆ ಯೂಸ್ ಮಾಡಿ ಅಂತೆಲ್ಲ ಕತೆ ಹೊಡೆದು.
ಅಂತ ಹೇಳಿ.
ಈಗ ಅವನ ವಿರುದ್ಧವಾಗಿ ಯಾರ್ಯಾರು ಮಾತಾಡಿದ್ರು, ಅವನು ಹೇಳಿದ ಸುಳ್ಳುಗಳನ್ನು, ananya bhat ವಿಚಾರದಲ್ಲಿ ಅವನು ಹೇಳಿದ ಸುಳ್ಳುಗಳನ್ನು ನೋಡಿ, ಇವನು ಹಿಂಗೆ ಸುಳ್ಳು ಹೇಳ್ದ, ಇದೆಲ್ಲ ಸತ್ಯ, ಇವಾಗ ಗೊತ್ತಾಯ್ತಾ ಅಂತ ಕೇಳಿ ಮಾಡಿರೋ ವಿಡಿಯೋಗೆ ಕಾಪಿರೈಟ್ ಕೊಟ್ಬಿಟ್ಟು ಪೇಜ್ಗಳನ್ನು ಡಿಲೀಟ್ ಮಾಡಿಸಿದ್ದಾನೆ. ಎಂತ ಹೇಳಿ, ರಣ ಹೇಳಿ, ರಣ ಹೇಳಿ, ಹಾಂ, ಕಾಪಿರೈಟ್ ಕೊಟ್ಟು ಪೇಜ್ಗಳನ್ನು ಡಿಲೀಟ್ ಮಾಡಿಸ್ತಾ ಇದ್ದಾನೆ. ಹಿಂಗೆ ಭಯ ಹುಟ್ಟಿರ್ಬೇಕು ಲೆಕ್ಕ. ಹಾಂ, ಕಾಪಿರೈಟ್ ಫ್ರೀ ತಗೊಳ್ಳಿ, ಯೂಸ್ ಮಾಡಿ, ಎಲ್ಲರಿಗೂ ತಲುಪಿಸಿ. ಹೌದಪ್ಪ, ananya bhat ವಿಚಾರದಲ್ಲಿ ನೀನು ಹೇಳಿದ ಸುಳ್ಳು ಸುಳ್ಳೇ ಅನ್ನೋದನ್ನು ಅರ್ಥ ಮಾಡಿಸ್ಲಿಕ್ಕೆ ಅವ್ರೊಂದು 10 ಸೆಕೆಂಡ್ ವೀಡಿಯೋ ಬಳಸ್ಕೊಂಡ್ರೆ ಅದು ಕಾಪಿರೈಟ್ ಹಾಕ್ಬಿಟ್ಟು ಡಿಲೀಟ್ ಮಾಡಿಸ್ತೀನಿ. ಒಂದೇ ಅಲ್ಲ, ಕುಡ್ಲಾ ಸ್ಟೋರೀಸ್ ಅಂತ ಮತ್ತೊಂದು ಪೇಜು ಹೋಯಿತು.
ಹ್ಮ್ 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 ಹ್ಮ್
ಇನ್ನೂ 3-4 ನನಗೂ ಕೊಟ್ಟಿದ್ದಾನೆ, ನಂದು ವಾರ್ನಿಂಗಲ್ಲಿ ನಿಂತಿದೆ.
ಓಕೆ,
ಓಕೆ,
ಸತ್ಯ ಹೇಳೋನ್ಗೆ ಭಯ ಯಾಕೆ?
ಆ ಹುಡುಗನ ಪೇಜು ನೋಡೋಣ, ರಿಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಆಗಿಲ್ಲ ಅಂತಂದ್ರೂ ಮತ್ತೆ ಅಷ್ಟೇ ಫಾಲೋವರ್ಸ್ ಬರೋ ಥರ ಮಾಡ್ತಾರೆ ನಮ್ಮ ಜನ ಇದ್ದಾರೆ.
ಓಕೆ ಓಕೆ, ಸತ್ಯಕ್ಕೆ ಯಾವತ್ತಿಗೂ ಜಯ ಇದೆ ಅಂತ.
ಜಯ ಜಯ.